Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಕಡೆಯಿಂದ ಗೆಸ್ಟ್ ಫ್ಯಾಕಲ್ಟಿ ಅಥವಾ ಗೆಸ್ಟ್ ಟೀಚರ್ಸ್ ಏನು ರಿಕ್ರೂಟ್ಮೆಂಟ್ಗೆ ನೋಟಿಫಿಕೇಶನ್ ಆಗಿದೆ. I hope ನೀವೆಲ್ಲ ಇದನ್ನು ಆಲ್ರೆಡಿ ನೋಡಿರ್ತೀರಾ, ಹಾಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ತಯಾರಿಯನ್ನು ಮಾಡ್ಕೊಂಡಿರ್ತೀರಾ. ಸೊ ಈ ಒಂದು ಹುದ್ದೆಯನ್ನ ಏನು ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಯನ್ನು ಪಡೆಯೋದಕ್ಕೆ ಈ ಸಲ ಏನು CET ಏನು ಕಂಪಲ್ಸರಿಯನ್ನಾಗಿ ಮಾಡಿದ್ದಾರೆ. ಸೊ ಅದರಲ್ಲಿ ಕೇಳಲ್ಪಡುವಂತಹ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳು, Plans and Programs of Minority Welfare Department ಎನ್ನುವಂತಹ ಟಾಪಿಕ್ನ ಇವತ್ತಿನ ಒಂದು ಸೆಷನ್ನಲ್ಲಿ ನಾವು ಅನಲೈಸಿಸ್ ಮಾಡೋಣ. ಯಾವೆಲ್ಲ ಈ ಒಂದು ಸ್ಕಾಲರ್ಶಿಪ್ ಸ್ಕೀಮ್ಗಳು ಹಾಗೆ ಏನು ಸ್ಟೈಫಂಡ್ ಪ್ರೋಗ್ರಾಮ್ಗಳು ಸರ್ಕಾರದ ಕಡೆಯಿಂದ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ನೀಡಲಾಗುತ್ತೆ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. I hope ಈ ವಿಡಿಯೋ ನೋಡಿ ಆದ್ಮೇಲೆ you feel very confident on the topic of Plans and Programs of Minority Welfare Department. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟಿ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ಇದರ ಬಗ್ಗೆ ಇನ್ನೂ ಏನು ಗೊತ್ತಿಲ್ಲ, ಏನು ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ ನೋಡಿ, ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿಯಲ್ಲಿ ಏನು ಬೇರೆ ಬೇರೆ ಶಾಲಾ ಕಾಲೇಜುಗಳಿದ್ದಾವೆ. ಎಕ್ಸಾಂಪಲ್ ಹೇಳೋದಾದ್ರೆ ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜ್, ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜ್, ಹಾಗೆ Doctor APJ Abdul Kalam residential school, ಹಾಗೆ ಮೊರಾರ್ಜಿ ದೇಸಾಯಿ ಏನು ಹಾಸ್ಟೆಲ್ ಸ್ಕೂಲ್ಗಳೇನಿದ್ದಾವೆ, ರೆಸಿಡೆನ್ಷಿಯಲ್ ಸ್ಕೂಲ್ಗಳು. ಸೊ ಅಲ್ಲಿ ಸುಮಾರು ಗೆಸ್ಟ್ ಟೀಚರ್ಸ್ಗಳನ್ನ ಹಾಗೆ ಲೆಕ್ಚರರ್ಸ್ಗಳನ್ನ ರಿಕ್ರೂಟ್ಮೆಂಟ್ಗೆ ನೋಟಿಫಿಕೇಶನ್ ಮಾಡಲಾಗಿದೆ. ಗೆಸ್ಟ್ ಆಧಾರದ ಮೇಲೆ, ಅತಿಥಿ ಉಪನ್ಯಾಸಕರ ಆಧಾರದ ಮೇಲೆ ಅಥವಾ ಕಾಂಟ್ರಾಕ್ಚುಯಲ್ ಅಂತ ನಾವೇನು ಹೇಳ್ತೇವೆ. ಸೊ ಈ ಒಂದು ಹುದ್ದೆಗೆ ಅರ್ಜಿಯನ್ನ ಯಾವ ತರ ಹಾಕಬೇಕು ಪ್ರತಿಯೊಂದನ್ನ ಆಲ್ರೆಡಿ ಅನಲೈಸಿಸ್ ಮಾಡಿ ವಿಡಿಯೋಗಳನ್ನ ಹಾಕಿದ್ದೇವೆ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಇನ್ನೂ ಯಾರು ಅದನ್ನ ನೋಡಿಲ್ಲ ನೋಡ್ಕೋಬಹುದು ಆಸ್ಪಿರೆಂಟ್ಸ್. ಸೊ ಸದ್ಯಕ್ಕೆ ಡೈರೆಕ್ಟ್ ಆಗಿ ಟಾಪಿಕ್ ಬರೋಣ. ನೋಡಿ, ನೀವು ಸೆಲೆಕ್ಷನ್ ಆಗಬೇಕು ಅಂತಂದ್ರೆ ನಿಮಗೆ 100 ಮಾರ್ಕ್ಸ್ನ ಒಂದು CET ಅನ್ನ ಕಂಡಕ್ಟ್ ಮಾಡಲಾಗುತ್ತೆ. ಸೊ 100 ಮಾರ್ಕ್ಸ್ ಅಲ್ಲಿ 4 ಸಬ್ಜೆಕ್ಟ್ಗಳು ಇರ್ತವೆ, ಕಂಪಲ್ಸರಿ ಕನ್ನಡ, ಇಂಗ್ಲಿಷ್, ಹಾಗೆ ಪೆಡಗಾಜಿ, ಮತ್ತೆ ಈಗ ನಿಮಗೆ ತಿಳಿಸ್ತಾ ಇರುವಂತಹ Plans and Programs of Minority Welfare Department. So let's begin. So ನೋಡ್ತಾ ಇರ್ಬೋದು, 1999 ಹಾಗೆ 2000 ಏನು ಒಂದು ವರ್ಷ ಇದೆ. ಈ ಒಂದು ವರ್ಷದಲ್ಲಿ ಎಕ್ಸಾಮ್ ಅಲ್ಲಿ ಖಂಡಿತ ಈ ಕ್ವಶನ್ ಬಂದೇ ಬರುತ್ತೆ. ಯಾವ ವರ್ಷದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಈ Department of Minority Welfare separate ಆಯಿತು ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಕೇಳುವಂತ ಸಾಧ್ಯತೆಗಳಿರ್ತವೆ. ಸೊ 1999, 2000 ಈ ಒಂದು ವರ್ಷದಲ್ಲಿ ಏನಾಗುತ್ತೆ, ಮೈನಾರಿಟೀಸ್ಗೆ ಡೆಡಿಕೇಟೆಡ್ ಆಗಿ ಒಂದು ಸಪರೇಟ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಸ್ಥಾಪನೆ ಆಗುತ್ತೆ. ಸರ್, ಇದಕ್ಕಿಂತ ಮುಂಚೆ ಅದು ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇತ್ತು? ಈ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ ಅದರಲ್ಲಿ ಇತ್ತು. ಹಾಗೇನೆ ಈ ಒಂದು ಮೈನಾರಿಟಿ ಡಿಪಾರ್ಟ್ಮೆಂಟ್ ಏನಿದೆ, ಡೈರೆಕ್ಟೋರೇಟ್ ಆಫ್ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ, ಸೊ ಅದು ಈ ಒಂದು ಟ್ರಯೋ ಶೇಪ್ ಅಲ್ಲಿ ಆಯ್ತಾ, 3 ಹಂತಗಳಲ್ಲಿ ನಮ್ಮ ರಾಜ್ಯದಲ್ಲಿ ಅದು ಕೆಲಸ ಮಾಡುತ್ತೆ. ಮೊಟ್ಟ ಮೊದಲನೇದಾಗಿ ಟಾಪ್ ಅಲ್ಲಿ ಯಾರಿರ್ತಾರೆ, ನಿರ್ದೇಶನಾಲಯ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಏನಂತಾರೆ ಸರ್ ಇದಕ್ಕೆ? ಡೈರೆಕ್ಟೋರೇಟ್ ಅಂತ ಹೇಳ್ತಾರೆ. ಹಾಗೆ ಡಿಸ್ಟಿಕ್ ಲೆವೆಲಲ್ಲಿ ಇರುತ್ತೆ, ಹಾಗೆ ತಾಲೂಕ್ ಲೆವೆಲಲ್ಲಿ ಇರುತ್ತೆ. ಸೊ ಈ ತರ ಮೂರು ಹಂತಗಳಲ್ಲಿ, ಮೂರು ಏನು ಸ್ಟೇಜ್ಗಳಲ್ಲಿ ಈ ಒಂದು ಡಿಪಾರ್ಟ್ಮೆಂಟ್ ಕೆಲಸ ಮಾಡುತ್ತೆ. ಹಾಗೆ ಡಿಸ್ಟಿಕ್ ಅಲ್ಲಿ ಈ ಒಂದು ಏನು ಮೈನಾರಿಟಿ ಡಿಪಾರ್ಟ್ಮೆಂಟ್ನ ಹೆಡ್ ಯಾರಾಗಿರ್ತಾರೆ? ಈ ಜಿಲ್ಲೆಯಲ್ಲಿರುವಂತಹ ಜಿಲ್ಲಾಧಿಕಾರಿ ಅಥವಾ DC ಅಂತ ನಾವೇನು ಹೇಳ್ತೇವೆ, deputy commissioner, he is or she is the head of ಈ ಒಂದು ಮೈನಾರಿಟಿ ಏನು ಪ್ರತಿಯೊಂದು ಕಾರ್ಯಕ್ರಮಗಳಿರ್ತವೆ, ಅವರ ಒಂದು ಈ ಸಕ್ಷಮದಲ್ಲಿ ಕೆಲಸಗಳು ಆಗುತ್ತೆ. ಹಾಗೆ ಜಿಲ್ಲಾ ಪಂಚಾಯತ್ CEO ಏನಿದ್ದಾರೆ, IAS hand, so ಅವರು ಸಹ ಇದಕ್ಕೆ ಉಸ್ತುವಾರಿಯಾಗಿರ್ತಾರೆ. ಹಾಗೆ ಜಿಲ್ಲಾ ಅಲ್ಪಸಂಖ್ಯಾತರ ಏನು ಹೆಡ್ ಇದ್ದಾರೆ, ಅವರು ಸಹ ಈ ಒಂದು ಡಿಸ್ಟಿಕ್ ಲೆವೆಲ್ ಪ್ರೋಗ್ರಾಮ್ಗಳನ್ನ ಏನ್ ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಇಷ್ಟೊತ್ತು ಡಿಸ್ಕಸ್ ಮಾಡಿದ್ವಿ. ಸೊ ಎಕ್ಸಾಮ್ ಅಲ್ಲಿ ಏನೆಲ್ಲ ಪ್ರಶ್ನೆಗಳು ಬರ್ತವೆ ಸರ್? ಮೊಟ್ಟ ಮೊದಲನೇದಾಗಿ ನೋಡಿ, ಯಾವ ವರ್ಷದಲ್ಲಿ ಅದು ಸಪರೇಟ್ ಆಯಿತು? ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಆಫೀಸ್ ಕಡೆಯಿಂದ ಅದು ಯಾವಾಗ ಸಪರೇಟ್ ಆಯಿತು? ಯಾವುದು? ಮೈನಾರಿಟಿ ಡಿಪಾರ್ಟ್ಮೆಂಟ್ 1999 2000ನೇ ಇಸ್ವಿಯಲ್ಲಿ ಸಪರೇಟ್ ಆಯಿತು. ಸರ್ ಕ್ವಶನ್ ಬರುತ್ತಾ? ಹೌದು, ಖಂಡಿತ ಬರುವಂತ ಸಾಧ್ಯತೆ ಇದೆ. ಇನ್ನು ಏನ್ ಬರ್ಬೋದು? ಇಷ್ಟೊತ್ತು ನಾವೇನು ಡಿಸ್ಕಸ್ ಮಾಡಿದ್ವಿ ಅದರಲ್ಲಿ ನೋಡಿ, ಇದರಲ್ಲಿ ಇನ್ನೊಂದು ಬರುವಂತಹ ಸಾಧ್ಯತೆ ಇದೆ. ಜಿಲ್ಲಾ ಮಟ್ಟದಲ್ಲಿ ಯಾರ ನೇತೃತ್ವದಲ್ಲಿ ಈ ಒಂದು ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಕಾರ್ಯಕ್ರಮಗಳು ಅನುಷ್ಠಾನಕ್ಕೆ ಒಳಪಡುತ್ತವೆ? ಸೊ ನಿಮಗೆ ಹೇಳ್ತಾ ಇದ್ವಿ ಈ ಎಲ್ಲ ಕ್ವಶನ್ಸ್ಗಳು ಕವರ್ ಆಗುತ್ತೆ ಅಂತ ಹೇಳಿ. ಸೊ ವಿದ್ಯಾರ್ಥಿ ವೇತನ ಕಾರ್ಯಕ್ರಮಗಳು ಬಹಳ ಇಂಪಾರ್ಟೆಂಟ್ ನೋಡಿ. ಇದ್ರ ಮೇಲೆ ಒಂದಿಲ್ಲ ಒಂದು ಕ್ವಶನ್ ಪಕ್ಕ ಬಂದೇ ಬರುತ್ತೆ, because it is the heart of the ಏನು ಸಿಲೆಬಸ್ ಅಂತ ನಾವೇನು ಹೇಳ್ತೇವೆ. ನಿಮಗೆ ನೋಡ್ತಾ ಇರ್ಬೋದು, plans and programmes of minority welfare department 10 ಮಾರ್ಕ್ಸ್ನ ಒಂದು 10 ಕ್ವಶನ್ಸ್ಗಳನ್ನೇನು ಕೇಳಲಾಗುತ್ತೆ. ಪಕ್ಕ ಒಂದಿಲ್ಲ ಒಂದು ಕ್ವಶನ್ ಈ ಒಂದು ಸ್ಕಾಲರ್ಶಿಪ್ ಮೇಲೆ ಕೇಳೇ ಕೇಳ್ತಾರೆ. ಸೊ ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಈ ಹಿಂದಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಯಾರಿಗೆ ಕೊಡ್ತಾರೆ ನೋಡಿ, 1ರಿಂದ 8ನೇ ತರಗತಿ ಮಕ್ಕಳಿಗೆ ಕೊಡ್ತಾರೆ 100% ಸರ್. ಇವರ ಒಂದು ಇನ್ಕಮ್ ಲಿಮಿಟ್ ಎಷ್ಟಿರಬೇಕು? 1ರಿಂದ 8ನೇ ತರಗತಿಯ ಮಕ್ಕಳ ಪೇರೆಂಟ್ಸ್ ಇನ್ಕಮ್ ಎಷ್ಟಿರಬೇಕು? 1 ಲಕ್ಷದ ಒಳಗಡೆ ಇರಬೇಕು, ಆಯ್ತಾ? 1 ಲಕ್ಷದ ಮೇಲೆ ಇತ್ತು ಅಂತಂದ್ರೆ ಕೊಡೋಕೆ ಅಸಾಧ್ಯ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಏನು ವಿದ್ಯಾರ್ಥಿ ವೇತನ ಏನ್ ಕೊಡ್ತಾರೆ, ಸ್ಕಾಲರ್ಶಿಪ್ ಏನ್ ಕೊಡ್ತಾರೆ, ಅದರಲ್ಲಿ 30% ಬಾಲಕಿಯರಿಗೆ, ಗರ್ಲ್ಸ್ಗೆ ಮೀಸಲಾಗಿರುತ್ತೆ. ಹಾಗೆ ಸೆಂಟ್ರಲ್ ಗವರ್ನಮೆಂಟಿನ ಎಲ್ಲ ಗೈಡ್ಲೈನ್ಸ್ ಗಳನ್ನ ಇಲ್ಲಿ ಫಾಲೋ ಮಾಡಲಾಗುತ್ತೆ. ಸರ್ ಕೇವಲ ಸರ್ಕಾರಿ ಶಾಲೆಯ ಮೈನಾರಿಟಿ ಮಕ್ಕಳಿಗೆ ಅಷ್ಟೇ ಕೊಡ್ತಾರಾ? ನೋಡಿ, ಇಲ್ಲಿ ಎಲ್ಲರಿಗೂ ಕೊಡಲಾಗುತ್ತೆ. ಸರ್ಕಾರಿ, that means government, aided, unaided, private, ಎಲ್ಲರಿಗೂ ಇಲ್ಲಿ ಏನ್ ಕೊಡಲಾಗುತ್ತೆ, ಸ್ಕಾಲರ್ಶಿಪ್ ಅನ್ನು ಕೊಡಲಾಗುತ್ತೆ. ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತೇಳಿ ಹೇಳ್ತಾರೆ. 1ರಿಂದ 10th ಮಕ್ಕಳಿಗೆ ಇದನ್ನು ಕೊಡಲಾಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತಾರೆ ಅಂತ ಹೇಳಿ. ಸೊ ಕ್ವಿಕ್ ಆಗಿ ಹೇಳೋದಾದ್ರೆ 1ರಿಂದ 8ನೇ ಕ್ಲಾಸ್ ಇತ್ತು ಅಂತಂದ್ರೆ ಗೌರ್ನಮೆಂಟ್ ಸ್ಕೂಲ್, ಸೊ 1,000 ರೂಪಾಯಿ ಪ್ರತಿ ವರ್ಷಕ್ಕೆ ಕೊಡಲಾಗುತ್ತೆ. ಹಾಗೆ 1ರಿಂದ 5 ಪ್ರೈವೇಟ್ ಶಾಲೆಗಳಿತ್ತು ಅಂತಂದ್ರೆ 1,000 ರೂಪಾಯಿ ಪರ್ ಆ್ಯನಮ್. ಹಾಗೆ ಪ್ರೈವೇಟ್ ಸ್ಕೂಲ್ 6ನೇ ಕ್ಲಾಸ್ ಇತ್ತು ಅಂತಂದ್ರೆ ಇಷ್ಟು. ಸೊ ಇದನ್ನೆಲ್ಲ ನೋಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ, ಓದಿ ಆಸ್ಪಿರೆಂಟ್ಸ್. ಹಾಗೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ನೋಡಿ, ಮೆಟ್ರಿಕ್ ನಂತರ ಅಂತಂದ್ರೆ ಯಾವಾಗ ಸರ್ ಇದು? ಮೆಟ್ರಿಕ್ ನಂತರ ಅಂತಂದ್ರೆ 10th ಆದ್ಮೇಲೆ. ಸೊ 10th ಆದ್ಮೇಲೆ ಯಾವೆಲ್ಲ ಕೋರ್ಸ್ಗೆ ಕೊಡಲಾಗುತ್ತೆ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನೋಡ್ತಾ ಇರ್ಬೋದು. PUC ಅದಕ್ಕೆ ಏನು ಈಕ್ವಲೆಂಟ್ ಅಂತ ಹೇಳಿರ್ತಾರಲ್ವ ಅಂತಹ ಕೋರ್ಸ್ಗಳು, ಈ ಡಿಗ್ರಿ ಕೋರ್ಸ್ಗಳು, PG ಕೋರ್ಸ್ಗಳು, ಈವನ್ MPhil ಮತ್ತೆ PhD ಅಲ್ಲಿ ಓದುತ್ತಿರುವಂತಹ ಅಭ್ಯರ್ಥಿಗಳಿಗೆ ಕೊಡಲಾಗುತ್ತೆ. ಸೊ ಏನ್ ಮಾಡಿರ್ಬೇಕು ಇವರು? ಮಿನಿಮಮ್ ಈ ಹಿಂದಿನ ಸೆಮಿಸ್ಟರ್ನಲ್ಲಿ ಇದನ್ನ ಕ್ಲೈಮ್ ಮಾಡಬೇಕು ಅಂದ್ರೆ ಅಥವಾ ಎಕ್ಸಾಮ್ ಅಲ್ಲಿ 50% ಆನ್ಯುವಲ್ ಅವ್ರದ್ದೇನು ಎಕ್ಸಾಮ್ ಇರುತ್ತೆ ಈ ಹಿಂದಿನ ಎಕ್ಸಾಮ್ ಅದರಲ್ಲಿ ಮಾಡಿರಲೇಬೇಕಾಗುತ್ತೆ. 50% ಸ್ಕೋರ್ ಇದ್ರೆ ಮಾತ್ರ ಈ ಮೆಟ್ರಿಕ್ ನಂತರದ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ನ ಅವರಿಗೆ ಕೊಡಲಾಗುತ್ತೆ. ಇದರಲ್ಲಿನೂ ಸಹ ಗರ್ಲ್ಸ್ಗೆ 30% ರಿಸರ್ವೇಶನ್ ನ ಕೊಟ್ಟಿರ್ತಾರೆ. ಹಾಗೆ annual income of the parents ಎಷ್ಟಿರಬೇಕು? 2 lakhs ನ ಒಳಗಡೆ ಇರಲೇಬೇಕಾಗುತ್ತೆ. ಹಾಗೆ PUC ಜೊತೆಗೆ ಟೆಕ್ನಿಕಲ್ ವೊಕೇಶನಲ್ ಕೋರ್ಸಸ್ಗಳು ಏನಿದಾವೆ, ITI, diploma ಅಂತಹ ಒಂದು ಕೋರ್ಸಸ್ಗಳಿಗೆ ನೋಡ್ತಾ ಇರ್ಬೋದು 9,000 ರೂಪಾಯಿ ಪ್ರತಿ ವರ್ಷಕ್ಕೆ ನೀಡಲಾಗುತ್ತೆ. ಒಂದ್ ವೇಳೆ ಡಿಗ್ರಿ ಮತ್ತೆ PG ಇದ್ದಾರೆ ಅಂತಂದ್ರೆ 3,000 ಪ್ರತಿ ವರ್ಷಕ್ಕೆ. ಹಾಗೆ MPhil ಮತ್ತೆ PhD ಇದ್ದಾರೆ ಅಂತಂದ್ರೆ ಒನ್ಸ್ ಅಗೇನ್ 3,000 ಪರ್ ಆ್ಯನುಮ್ ಅವರಿಗೆ ನೀಡಲಾಗುತ್ತೆ ಆಸ್ಪಿರೆಂಟ್ಸ್. ಸೊ ಇದಾಯ್ತು ಪೋಸ್ಟ್ ಮೆಟ್ರಿಕ್, ಗೊತ್ತಾಯ್ತು ನಿಮಗೆ. ಪ್ರೀ ಮೆಟ್ರಿಕ್ ಅಲ್ಲಿ 1ರಿಂದ 8ಕ್ಕೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಕೊಡಲಾಗುತ್ತೆ. ಎಷ್ಟೆಷ್ಟು ಕೊಡಲಾಗುತ್ತೆ, ಪ್ರೈವೇಟ್ ಸ್ಕೂಲಿಗೆ ಎಷ್ಟು, ಗೌರ್ಮೆಂಟ್ ಸ್ಕೂಲಿಗೆ ಎಷ್ಟು, ಅದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಹಾಗೆ ಮೆಟ್ರಿಕ್ ನಂತರ ಎಷ್ಟು ಕೊಡಲಾಗುತ್ತೆ ಗೊತ್ತಾಯಿತು ನಿಮಗೆ. ಮ್ಯಾಕ್ಸಿಮಮ್ ಇಲ್ಲಿ ವರ್ಷ ವೈಸ್ ತೆಗೆದುಕೊಂಡ್ರೆ PUCಗೆ ಪ್ರತಿ ವರ್ಷಕ್ಕೆ ನೋಡಿ 9,000 ರೂಪಾಯಿ ಕೊಡಲಾಗುತ್ತೆ. UG, PG ಆಯ್ತಾ, ಡಿಗ್ರಿ 3 ವರ್ಷ ಇರುತ್ತೆ, PG 2 ವರ್ಷ ಇರುತ್ತೆ, MPhil ಮತ್ತೆ PhD 3-3 ವರ್ಷ, 2-2 ವರ್ಷ ಇರುತ್ತೆ. ಸೊ ಡಿಪೆಂಡ್ ಅಪಾನ್ ಅವರ ಕೋರ್ಸ್ ಮೇಲೆ ಇಷ್ಟಿಷ್ಟು ಅಮೌಂಟ್ ಅನ್ನು ಕೊಡಲಾಗುತ್ತೆ. ಸೊ ಕುಟುಂಬದ ವಾರ್ಷಿಕ ಆದಾಯ ಎಷ್ಟಿರಬೇಕು ಅಂತ ಹೇಳಿ ಗೊತ್ತಾಗಿದೆ. ಹಾಗೆ ಮೆರಿಟ್ ಕಮ್ ಮೀನ್ಸ್ ಆಧಾರಿತ ವಿದ್ಯಾರ್ಥಿ ವೇತನ ನೋಡಿ, ಇದನ್ನ ಮೆರಿಟ್ ಕಮ್ ಮೀನ್ಸ್ ಆಧಾರಿತ ವಿದ್ಯಾರ್ಥಿ ವೇತನವನ್ನು ಯಾರಿಗೆ ಕೊಡಲಾಗುತ್ತೆ? ಟೆಕ್ನಿಕಲ್ ಎಜುಕೇಶನ್ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಕೊಡಲಾಗುತ್ತೆ. ಸೊ ಯಾರ್ಯಾರು ಡಿಗ್ರಿ ಇದ್ದಾರೆ, ಜೊತೆಗೆ PG ಕೋರ್ಸ್ನ ಮಾಡ್ತಾ ಇದ್ದಾರೆ, ಟೆಕ್ನಿಕಲ್ ಮತ್ತೆ ಜಾಬ್ ಓರಿಯೆಂಟೆಡ್, ವೃತ್ತಿಪರ ಅಂತಂದ್ರೆ ಏನಿಲ್ಲಿ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನ ಏನ್ ಮಾಡ್ತಾ ಇದ್ದಾರೆ ಅಂತಹ ಅಭ್ಯರ್ಥಿಗೆ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ಗರ್ಲ್ಸ್ಗೆ 30% ರಿಸರ್ವೇಶನ್ ಕೊಡಲಾಗುತ್ತೆ. ಹಾಗೆ annual income of the parents ಎಷ್ಟಿರಬೇಕು? 2.5 ಲಕ್ಷ ಇರಬೇಕು. ಈ ಹಿಂದಿನ ಏನು ಕೋರ್ಸ್ನ ಓದಿರ್ತಾರೆ 50% ಅದರಲ್ಲಿ ಏನ್ ಮಾಡಿರ್ಬೇಕು, ಸ್ಕೋರನ್ನು ಮಾಡಿರ್ಬೇಕು. ಸರ್ ಎಷ್ಟು ಅಮೌಂಟ್ ಕೊಡುತ್ತಾರೆ ಸರ್? ಮ್ಯಾಕ್ಸಿಮಮ್ 25,000 ರೂಪಾಯಿ ಪ್ರತಿ ವರ್ಷಕ್ಕೆ. BE ಅದರ ಇಕ್ವಲೆಂಟ್ MBBS, MBA ಹಾಗೆ MD, so ಇಷ್ಟೆಲ್ಲ ಕೋರ್ಸ್ಗಳಿಗೆ ಕೊಡಲಾಗುತ್ತೆ. ಹಾಗೆ ಫಾರಿನ್ ನಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೂ ಸಹ ಇದು ಕೊಡಲಾಗುತ್ತೆ ಆಸ್ಪಿರೆಂಟ್ಸ್. ಯಾವುದು ಇನ್ನೊಂದು ಸ್ಕೀಮ್ ಇದೆ ನೋಡಿ, ವಿದೇಶಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡಲಾಗುತ್ತೆ ಈ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಕಡೆಯಿಂದ. ಸರ್ ಹಾಗಾದ್ರೆ ಯಾವ ಯೂನಿವರ್ಸಿಟಿಯಲ್ಲಿ ಕಲಿಬೇಕಾಗತ್ತೆ ನೋಡಿ, ವರ್ಲ್ಡ್ಸ್ ಟಾಪ್ ಯೂನಿವರ್ಸಿಟಿ 500 ಲಿಸ್ಟ್ ಏನ್ ಬರ್ತಾವಲ್ವಾ, QS world top university 500 list ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಆ ವಿಶ್ವವಿದ್ಯಾಲಯ ಬರ್ತಾ ಇರಬೇಕಾಗತ್ತೆ. ಸೊ ಆ ಒಂದು ವಿಶ್ವವಿದ್ಯಾಲಯಗಳ ಪಟ್ಟಿಯಲ್ಲಿ ಬರುವಂತಹ ವಿಶ್ವವಿದ್ಯಾಲಯಗಳು ಇತ್ತು ಅನ್ನೋದಾದ್ರೆ ಈ ಒಂದು ಸ್ನಾತಕೋತ್ತರ, that means post graduation ವ್ಯಾಸಂಗ ಮಾಡೋದಕ್ಕೆ ಬಹಳ ಇಂಪಾರ್ಟೆಂಟ್ ನೋಡಿ, ಪೋಸ್ಟ್ ಗ್ರಾಜುಯೇಷನ್ಗೆ ಮಾತ್ರ ಇದನ್ನ ಕೊಡಲಾಗುತ್ತೆ. ಸ್ನಾತಕೋತ್ತರ ಅಂತಂದ್ರೆ ಏನಿಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಪದವಿಯಲ್ಲಿ ವ್ಯಾಸಂಗ ಮಾಡಲು ಈ ವಿದ್ಯಾರ್ಥಿ ವೇತನವನ್ನ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ, ಕೊಡುತ್ತೆ. ಹಾಗೆ ವಿದ್ಯಾರ್ಥಿಯ ವಾರ್ಷಿಕ ವರಮಾನ ಅಥವಾ ಇನ್ಕಮ್ ಲಿಮಿಟ್ ಎಷ್ಟಿರ್ಬೇಕು ಇಲ್ಲಿ? 6 ಲಕ್ಷಕ್ಕಿಂತ ಕಮ್ಮಿ ಇರಬೇಕಾಗುತ್ತೆ. 6 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ಏನಾಗುತ್ತೆ ಸರ್, ಕೊಡಲ್ವಾ? ಕೊಡ್ತಾರೆ.
ಬಟ್ ಕಡಿಮೆ ಅಮೌಂಟ್ ಸಿಗುತ್ತೆ. ನೋಡಿ, 6 ಲಕ್ಷಕ್ಕಿಂತ ಕಡಿಮೆ ಇರುವಂತಹ ಅಭ್ಯರ್ಥಿಗಳಿಗೆ ವರ್ಷಕ್ಕೆ 2 ಲ್ಯಾಕ್ ಕೊಡ್ತಾರೆ. ಮ್ಯಾಕ್ಸಿಮಮ್ ಏನ್ ಕೊಡ್ತಾರೆ, 20 ಲ್ಯಾಕ್ಸ್ ತನಕ ಅದು ಹೋಗುತ್ತೆ ಅವರ ಕೋರ್ಸ್ ಮುಗಿಯುವಂತಹ ಹಂತದಲ್ಲಿ. 2 ವರ್ಷಕ್ಕೆ 20 ಲಕ್ಷದಂತೆ ಕೊಡ್ತಾರೆ. ಅವರ ಆನ್ಯುವಲ್ ಇನ್ಕಮ್ ಎಷ್ಟಿರಬೇಕು, 6 ಲಕ್ಷದ ಒಳಗಡೆ ಇರಬೇಕು. ಓಕೆ ಸರ್, ಹಾಗಾದ್ರೆ 6 ಲಕ್ಷದ ಮೇಲೆ ಇತ್ತು ಅಂತಂದ್ರೆ ಅಥವಾ 6 ಲಕ್ಷದಿಂದ 15 ಲಕ್ಷ ಅವರ ಪೇರೆಂಟ್ಸ್ ಇನ್ಕಮ್ ಇತ್ತು ಅಂತಂದ್ರೆ ಆ ವಿದ್ಯಾರ್ಥಿಗೆ ಎಷ್ಟು ಕೊಡ್ತಾರೆ? ಹಾಗಾದ್ರೆ 2 ವರ್ಷಕ್ಕೆ ಮ್ಯಾಕ್ಸಿಮಮ್ 10 ಲ್ಯಾಕ್ಸ್ ಅನ್ನ ಕೊಡಲಾಗುತ್ತೆ. ಅಂದ್ರೆ ಆಲ್ಮೋಸ್ಟ್ 50% ಆಫ್ the ಈ ಏನು ಗರಿಷ್ಠ ಅಮೌಂಟ್ ಇದೆ ಅದನ್ನ ಕೊಡಲಾಗುತ್ತೆ. ಸೊ ಇಲ್ಲಿ ಬಹಳ ಇಂಪಾರ್ಟೆಂಟ್ ಎಕ್ಸಾಮ್ ಅಲ್ಲಿ ಕೇಳುವಂತಹ, ಟಾರ್ಗೆಟ್ ಮಾಡಿ ಕೇಳುವಂತಹ ಟಾಪಿಕ್ ಏನು ಅಂತಂದ್ರೆ ಈ ವಿದೇಶ ಉನ್ನತ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿ ವೇತನ ಯಾರಿಗೆ ಕೊಡಲಾಗುತ್ತೆ? ಬಹಳ ಮುಖ್ಯವಾಗಿ PG ಯಾರು ಮಾಡ್ತಾ ಇದ್ದಾರೆ ಫಾರಿನ್ ಅಲ್ಲಿ, ಆ ಫಾರಿನ್ ಅಲ್ಲಿ QS world ranking 500 ಯೂನಿವರ್ಸಿಟಿಯಲ್ಲಿ ಏನು ಲಿಸ್ಟ್ ಔಟ್ ಅನ್ನ ಮಾಡಿದ್ದಾರೆ. ಸೊ ಅಂತಹ ವಿಶ್ವವಿದ್ಯಾಲಯಗಳಿಗೆ ಏನ್ ಮಾಡಲಾಗುತ್ತೆ, ಅಂತಹ ವಿಶ್ವವಿದ್ಯಾಲಯಗಳಲ್ಲಿ ಓದುತ್ತಿರುವಂತಹ ಅಭ್ಯರ್ಥಿಗಳಿಗೆ ಕೊಡಲಾಗುತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಮ್ಯಾಕ್ಸಿಮಮ್ ಎಷ್ಟು ಕೊಡ್ತಾರೆ, 20 ಲ್ಯಾಕ್ಸ್. ಮಿನಿಮಮ್ ಎಷ್ಟು ಕೊಡಲಾಗುತ್ತೆ, 10 ಲ್ಯಾಕ್ಸ್. ಸೊ ಯಾರಿಗೆ 20 ಲ್ಯಾಕ್ಸ್, ಯಾರಿಗೆ 10 ಲ್ಯಾಕ್ಸ್ ಗೊತ್ತಾಗಿದೆ ನಿಮಗೆ. ಹಾಗೇನೆ ಅಭ್ಯರ್ಥಿಗಳು ಏನ್ ಮಾಡಬೇಕು, ಈ ಒಂದು ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ. ಹಾಗೆ ಈ ವಿದ್ಯಾರ್ಥಿ ವೇತನವನ್ನು ಕೋರ್ಸ್ಗಳ ಅವಧಿಯ ಆಧಾರದ ಮೇಲೆ ವಿದ್ಯಾರ್ಥಿಯ 1 ಅಥವಾ 2 ವರ್ಷಗಳ ಅವಧಿಗೆ ಮಾತ್ರ ನೀಡಲಾಗುತ್ತೆ. ಯಾಕಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಇರೋದು 2 ವರ್ಷ ಆಗಿರುತ್ತೆ. ಸೊ 2 ವರ್ಷದ ಅವಧಿಗೆ ಕೊಡಲಾಗುತ್ತೆ. ಹಾಗೆಯೇ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಬೇಕು ಅನ್ನೋದನ್ನ ನೋಡೋಣ ಫಾಸ್ಟ್ ಆಗಿ. ನೋಡಿ, ಈ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ ವಿದ್ಯಾರ್ಥಿಗಳು ಅವರ ಹಿಂದಿನ ಅಂತಿಮ ಸೆಮಿಸ್ಟರ್ನಲ್ಲಿ 60% ಅಥವಾ ಅದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಇಂದ ಪಾಸ್ ಆಗಿರಬೇಕಾಗುತ್ತೆ. ಕರ್ನಾಟಕದ ಖಾಯಂ ನಿವಾಸಿ ಆಗಿರಬೇಕು, 38 ವರ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಹಾಗೆ ಯಾರಿಗೆಲ್ಲ ವಿದ್ಯಾರ್ಥಿ ವೇತನ ಜಮಾ ಆಗುತ್ತೆ, ಡೈರೆಕ್ಟ್ ಅವರ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ. ನೋಡಿ, ಇದು foreign scholarship for the PG students who are studying in the abroad. So ಇದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಇರ್ತವೆ. ಹಾಗೇನೆ PhD ಮತ್ತೆ MPhil ವ್ಯಾಸಂಗ ಮಾಡುತ್ತಿರುವಂತಹ ಅಭ್ಯರ್ಥಿಗಳಿಗೆ ಫೆಲೋಶಿಪ್ ಅಂತ ಹೇಳಿ ಕೊಡ್ತಾರೆ ಆಸ್ಪಿರೆಂಟ್ಸ್, ಫೆಲೋಶಿಪ್. ಸೊ ಇದೊಂದು ಇನ್ನೊಂದು ಸ್ಕೀಮ್ ನೋಡಿ ಸರ್ಕಾರದ ಕಡೆಯಿಂದ. ಸೊ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ವಿಶ್ವವಿದ್ಯಾಲಯಗಳು ಇದಾವೆ. ಅದರಲ್ಲಿ PhD ಅಥವಾ MPhil ಮಾಡ್ತಾ ಇದ್ರೆ, PhD ಮಾಡ್ತಾ ಇದ್ರೆ 3 ವರ್ಷ ಕೊಡ್ತಾರೆ, MPhil ಮಾಡ್ತಾ ಇದ್ರೆ 2 ವರ್ಷ ಏನ್ ಕೊಡ್ತಾರೆ ಅವರಿಗೆ. JRF ಮಾದರಿಯಲ್ಲಿ, ಜೂನಿಯರ್ ರಿಸರ್ಚ್ ಫೆಲೋಸ್ ಅಂತ ನಾವೇನ್ ಹೇಳ್ತೇವೆ, ಆ ಒಂದು ಮಾದರಿಯಲ್ಲಿ ಪ್ರತಿ ತಿಂಗಳಿಗೆ 10,000 ಫೆಲೋಶಿಪ್ ನ ಕೊಡಲಾಗುತ್ತೆ 2 ವರ್ಷದ ಅವಧಿಗೆ. ಹಾಗೆ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳಿದಾವೆ ನೋಡ್ತಾ ಇರ್ಬೋದು. ಏನು ರಿಕಗ್ನೈಸ್ಡ್ ಯೂನಿವರ್ಸಿಟಿಯಲ್ಲಿ ಮಾತ್ರ MPhil ಮತ್ತೆ PhD ಅನ್ನು ಮಾಡ್ತಾ ಇರಬೇಕು, 35 ಇಯರ್ಸ್ಗಿಂತ ಕಡಿಮೆ ಇರಬೇಕು. ಹಾಗೆ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷದ ಒಳಗಡೆ ಇರಬೇಕಾಗತ್ತೆ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿ ಆ ಅಭ್ಯರ್ಥಿ ಇರಬಾರ್ದು. ಸೊ ಇದಾಯ್ತು PhD ಮತ್ತೆ MPhil ವ್ಯಾಸಂಗ ಮಾಡ್ತಾ ಇರುವಂತಹ ಫೆಲೋಶಿಪ್ ಮಾಡುವಂತಹ ಅಭ್ಯರ್ಥಿಗಳಿಗೆ. ಹಾಗೇನೆ ಎಸ್, ಮೆಟ್ರಿಕ್ ಇನ್ನೊಂದು ಯೋಜನೆ ಅಥವಾ ಕಾರ್ಯಕ್ರಮವನ್ನು ನಿಮಗೆ ಹೇಳೋದಾದ್ರೆ, ಮೆಟ್ರಿಕ್ ನಂತರ ಶುಲ್ಕ ಮರುಪಾವತಿ ಯೋಜನೆ ಅಥವಾ ರೀಎಂಬರ್ಸ್ಮೆಂಟ್ ಅಂತ ನಾವೇನ್ ಹೇಳ್ತೀವಲ್ವಾ, ಎಸ್, ಇದರಲ್ಲಿ ಯಾರು ಎಲಿಜಿಬಲ್ ಅಂತ ಹೇಳಿ ನೋಡೋದಾದ್ರೆ, ಮೆಟ್ರಿಕ್ ನಂತರದ ಪದವಿ ಪೂರ್ವ ಕೋರ್ಸ್ಗಳೇನಿದಾವಲ್ವಾ, ಪ್ರೀ ಯೂನಿವರ್ಸಿಟಿ ಕೋರ್ಸಸ್ಗಳು ಏನಿದಾವಲ್ವಾ ಮೆಟ್ರಿಕ್ ಆದ್ಮೇಲೆ ಅವು ಆಗಿರ್ಬೋದು. ಹಾಗೆ ಪದವಿ ಪೂರ್ವ ನಂತರದ ಸಚ್ ಆಸ್ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು, ಟೆಕ್ನಿಕಲ್ ಕೋರ್ಸ್ಗಳು, ಡಿಗ್ರಿ ಕೋರ್ಸ್ಗಳು, ಮೆಡಿಕಲ್, ಇಂಜಿನಿಯರಿಂಗ್, ಟೆಕ್ನಿಕಲ್ ಕೋರ್ಸ್ಗಳು, ಅಗ್ರಿಕಲ್ಚರ್ ಕೋರ್ಸ್ಗಳು, ಈ ಥರ MPhil ಹಾಗೆ PhD, ಈ ಥರ ಎಲ್ಲ ಕೋರ್ಸ್ಗಳಿಗೆ ಏನು ಕೊಡಲಾಗುತ್ತೆ, ಇಷ್ಟು ಶುಲ್ಕ ಮರುಪಾವತಿ ಹೊಂದಿಸ್ತಾರೆ ಗೌರ್ಮೆಂಟ್ ಅವರು. ಸೊ ನೋಡ್ತಾ ಇರ್ಬೋದು ಯೋಜನೆಗಳ ವಿವರ, ಕೋರ್ಸ್ಗಳ ವಿವರ ಈ ಥರ ಇದೆ. ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. Okay, take a screenshot. ಹಾಗೆ ಕೋರ್ಸ್ಗಳ ವಿವರ ನೋಡ್ತಾ ಇರ್ಬೋದು, ಯಾವ್ಯಾವ ಕೋರ್ಸ್ಗೆ ಎಷ್ಟೆಷ್ಟು ಕೊಡ್ತಾರೆ ಅಂತೇಳಿ. ಸೊ PUC ಇಂದ ಆರಂಭ ಆಗುತ್ತೆ, ಮಿನಿಮಮ್ 3000 ಕೊಡಲಾಗುತ್ತೆ. ಸೊ ಮ್ಯಾಕ್ಸಿಮಮ್ PhD 25,000 ವರೆಗೆ ಏನು ಕೊಡಲಾಗುತ್ತೆ ಈ ಒಂದು ಶುಲ್ಕ ಮರುಪಾವತಿ ಅಥವಾ ರೀಎಂಬರ್ಸ್ಮೆಂಟ್ ಆಫ್ the fees ಅಂತ ನಾವೇನು ಹೇಳ್ತೇವೆ ಅದು ಕೊಡಲಾಗುತ್ತೆ. ಹಾಗೆ ಈ ವಿಡಿಯೋದ ಒಂದು ಕೊನೆಯ ಇನ್ನೊಂದು ಯೋಜನೆಯನ್ನು ನೋಡಿ ಈ ವಿಡಿಯೋನ ಎಂಡ್ ಮಾಡೋಣ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಏನು ಶಿಕ್ಷಕರ ಬಳಗ ಇದೆ ಅವರಿಗೆ ಈ ಒಂದು ವಿಡಿಯೋವನ್ನ ತಲುಪಿಸಿ ಆಸ್ಪಿರೆಂಟ್ಸ್. ಹಾಗೆಯೇ ಈ ವಿಡಿಯೋದ ಕೊನೆಯ ಒಂದು ಟಾಪಿಕ್ ನ ನೋಡೋಣ. BSc nursing ಮತ್ತೆ GNM nursing ಅಭ್ಯರ್ಥಿಗಳಿಗೆ ಉತ್ತೇಜನ ಅಂತ ಹೇಳಿ ಒಂದು ಸಪೋರ್ಟ್ ಅನ್ನು ಕೊಡಲಾಗುತ್ತೆ. ಸೊ ಸರ್ಕಾರಿ ಇರ್ಬೋದು, ಖಾಸಗಿ ಕಾಲೇಜುಗಳಲ್ಲಿ ಯಾರೆಲ್ಲ BSc nursing ಮತ್ತೆ GNM nursing ಅಂತ ನೀವು ಕೇಳಿರ್ತೀರ, ಅಂತಹ ನರ್ಸಿಂಗ್ ಕೋರ್ಸ್ಗಳನ್ನು ಮಾಡ್ತಾ ಇರುವಂತಹ ಮೈನಾರಿಟಿ ಮಕ್ಕಳಿಗೆ ಅಥವಾ ಅಭ್ಯರ್ಥಿಗಳಿಗೆ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಸಿಖ್, ಬೌದ್ಧ ಮತ್ತು ಪಾರ್ಸಿ ಇಷ್ಟೆಲ್ಲ ಅಭ್ಯರ್ಥಿಗಳಿಗೆ ಗರಿಷ್ಠ ಏನು ವಾರ್ಷಿಕ ಎಷ್ಟು ಕೊಡಲಾಗುತ್ತೆ, 25,000 ರೂಪಾಯಿ. ಓಕೆ, ಟೋಟಲ್ ಈ ಒಂದು ಉತ್ತೇಜನ ಕಾರ್ಯಕ್ರಮ ಅಂತೇನಿದೆ, ಸೊ ಟೋಟಲ್ ಹ್ಯೂಜ್ ಅಮೌಂಟ್ ಎಷ್ಟಿರುತ್ತೆ ಅವರಿಗೆ, 25,000 ವರೆಗೆ ಪ್ರತಿ ವರ್ಷ ಏನು ಮಾಡಲಾಗುತ್ತೆ, ಕೊಡಲಾಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ ಆಗಿರಬೇಕು, ಕರ್ನಾಟಕದ ನಿವಾಸಿ ಆಗಿರಬೇಕು, ಮೆರಿಟ್ ಆಧಾರದ ಮೇಲೆ ಸೆಲೆಕ್ಷನ್ ಮಾಡ್ತಾರೆ, 50% ಈ ಹಿಂದಿನ ಕೋರ್ಸಲ್ಲಿ ಓದಿರಬೇಕು ಅವರು, ಅಷ್ಟು ಮಾರ್ಕ್ಸ್ ತೆಗೆದುಕೊಂಡು. ಒಂದ್ ವೇಳೆ 50%ಗಿಂತ ಕಡಿಮೆ ಇದ್ರೆ ಸೊ ಅವಾಗಲೂ ಸಹ ಮೆರಿಟ್ ಆಧಾರದ ಮೇಲೆ ಏನು ಮಾಡ್ತಾರೆ, ಈ ಒಂದು ಕೋರ್ಸ್ಗಳಿಗೆ ಅಭ್ಯರ್ಥಿಗಳಿಗೆ ಪ್ರೋತ್ಸಾಹಧನ ಅಥವಾ ಉತ್ತೇಜನವನ್ನು ನೀಡಲಾಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಯಾವುದು ಈ ಒಂದು ಏನು ನರ್ಸಿಂಗ್ ಕಾಲೇಜಲ್ಲಿ ಓದ್ತಾ ಇರ್ತಾರೆ, ಆ ಒಂದು nursing college INC Indian Nursing ಕೌನ್ಸಿಲ್ನಿಂದ ಆ ಬೋರ್ಡ್ ಇಂದ ಏನಾಗಿರ್ಬೇಕು, ಪರ್ಮಿಷನ್ ತೆಗೆದುಕೊಂಡು ರಿಕಗ್ನೈಸ್ ಆಗಿರಬೇಕು. ಸೊ ಇದಾಗಿತ್ತು ಇವತ್ತಿನ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಮುಖ ಏನು ಮೈನಾರಿಟಿ ಡಿಪಾರ್ಟ್ಮೆಂಟ್ನ ಪ್ರಮುಖ ಕಲ್ಯಾಣ ಕಾರ್ಯಕ್ರಮಗಳು. ಸೊ ಈ ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೊಡ್ತೇವೆ, ಸೊ that ನೀವು ಏನ್ ಮಾಡಿ ಆನ್ಸರ್ ಮಾಡಿ. ಸೊ ಮೊಟ್ಟ ಮೊದಲ ಕ್ವಶನ್, ಸೊ ಫಸ್ಟ್ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಫಾರಿನ್ ಯೂನಿವರ್ಸಿಟಿಯಲ್ಲಿ ಓದುತ್ತಿರುವಂತಹ PG ಮಾಡ್ತಾ ಇರುವಂತಹ ಅಭ್ಯರ್ಥಿಗಳಿಗೆ ಸರ್ಕಾರದ ಕಡೆಯಿಂದ ಮ್ಯಾಕ್ಸಿಮಮ್ ಅಮೌಂಟ್ ಎಷ್ಟು ಕೊಡಲಾಗುತ್ತೆ? ಒಂದ್ ವೇಳೆ ಅವರ ಇನ್ಕಮ್ 6 ಲಕ್ಷಕ್ಕಿಂತ ಕಮ್ಮಿ ಇದ್ರೆ, 6 ಲಕ್ಷದಿಂದ 15 ಲಕ್ಷ ಇತ್ತು ಅಂತಂದ್ರೆ ಎಷ್ಟು ಅಮೌಂಟ್ ಅನ್ನ ಆಸ್ ಅ ಸ್ಕಾಲರ್ಶಿಪ್ ತರ ಕೊಡಲಾಗುತ್ತೆ for the foreign studying students. ಹಾಗೆ ಇನ್ನೊಂದು ಎರಡನೇ ಕ್ವಶನ್ ನಿಮಗೆ ಹೇಳಿದ್ವಿ, ಈ ಶುಲ್ಕ ಮರುಪಾವತಿ ಯೋಜನೆ, ಫೀಸ್ ರಿಎಂಬರ್ಸ್ಮೆಂಟ್ ಪ್ರೋಗ್ರಾಮ್ ಅಂತೇನಿದೆ, ಸೊ ಅದರಲ್ಲಿ ಮಿನಿಮಮ್ ಮತ್ತೆ ಮ್ಯಾಕ್ಸಿಮಮ್ ಎಷ್ಟು ಕೊಡಲಾಗುತ್ತೆ ಯಾವೆಲ್ಲ ಕೋರ್ಸ್ಗಳಿಗೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ಸೊ ಅವರಿಗೆ ಹಾರ್ಟ್ ಆಪ್ಷನ್ ಕೊಡುವಂತಹ ಪ್ರಯತ್ನ ಆಗುತ್ತೆ. ಸೊ that ಯಾರೆಲ್ಲ ಏನು ಆನ್ಸರ್ ಗೊತ್ತಿಲ್ಲ ಸೊ ಅವರಿಗೆ ಆನ್ಸರ್ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಂತಹ ಬೇರೆ ಬೇರೆ ಏನು ಕಾರ್ಯಕ್ರಮಗಳಿದಾವೆ ಅದನ್ನ ಅನಲೈಸಿಸ್ ಮಾಡೋಣ ಅಂತ ಹೇಳ್ತಾ, thank you for listening. God bless you all.